ಎಲ್ರಿಗೂ ನಮಸ್ಕಾರ. ಹತ್ತು ದೇವರುಗಳಿಗೆ ಹೋಗೋದು ಒಂದೇ, ನಮ್ಮ ಮನೆಯ ದೇವರಿಗೆ ಹೋಗೋದು ಒಂದೇ. ಏನೆಲ್ಲ ವ್ರತ ಪೂಜೆ ಬೇರೆ ದೇವರುಗಳಿಗೆ ಮಾಡಿದ್ರೂ ಅದು ನಮ್ಮ ಮನೆಯ ದೇವರ ಒಟ್ಟಿಗೆ ಸೇರಿನೇ ನಮಗೆ ಅನುಗ್ರಹ ಮಾಡುವಂತಹದ್ದು. ಬೇರೆ ಯಾವುದೇ ದೇವರುಗಳು ನಾವು ಏನೇ ವ್ರತ ಪೂಜೆ ಮಾಡಿದ್ರೂ ಅದರ ಒಟ್ಟಿಗೆ ನಮ್ಮ ಮನೆಯ ದೇವರ ಅನುಗ್ರಹ ಸೇರಿದಾಗಲೇ ಅದರ ಸಂಪೂರ್ಣ ಫಲಗಳು ದೊರೆತು ಒಳ್ಳೆಯದಾಗೋದು. ಅದನ್ನು ಬಿಟ್ಟು ಮನೆ ದೇವರನ್ನು ಏನಾದರೂ ನಾವು ಕಡೆಗಣಿಸಿ ವಾರ ಸರಿಯಾಗಿ ಮಾಡಿಲ್ದಲೆ ಬೇರೆಲ್ಲ ಪೂಜೆಗಳನ್ನು ಪುನಸ್ಕಾರ ಮಾಡ್ತಾ ಹೋದ್ರೂ ಎಲ್ಲೋ ಒಂದು ಕಡೆ ನಾವು ಜೀವನದಲ್ಲಿ ಏಳಿಗೆ ಅನ್ನೋದನ್ನು ಕಾಣೋದಕ್ಕಾಗ್ತಾ ಇರಲ್ಲ. ಅಂದರೆ ನಾವು ಅಂದ್ಕೊಂಡಿದ್ದು ಕೈಗೂಡ್ತಾ ಇರಲ್ಲ, ಮನೆಯಲ್ಲಿ ನೆಮ್ಮದಿ ಇರಲ್ಲ. ಯಾಕೆ ಹೀಗೆ ಮಾಡೋದೆಲ್ಲ ಮಾಡ್ತೀವಿ, ವ್ರತ ಮಾಡ್ತೀವಿ, ಪೂಜೆ ಪುನಸ್ಕಾರ ಉಪವಾಸ ದೇವಸ್ಥಾನ ಎಲ್ಲ ಸುತ್ತಾ ಇರ್ತೀವಿ, ಅಂದರೂ ಎಲ್ಲೋ ಒಂದು ಕಡೆ ನಾವು ಅಂದ್ಕೊಂಡಿದ್ದು ಯಾಕೆ ಆಗ್ತಿರಲ್ಲ ಅಂದರೆ ಮೂಲ ಮನೆ ದೇವರ ವಾರ ಸರಿಯಾಗಿ ನಡೀತಿರಲ್ಲ. ಎಲ್ಲೋ ಒಂದು ಕಡೆ ಮಾಡಿ ಕೆಲವ್ರನ್ನೆಲ್ಲ ಕೇಳಿದಾಗ, ಇಲ್ಲ ನಾವು ವಾರ ಸರಿಯಾಗಿ ಮಾಡ್ತೀವಿ. ಹೆಂಗೆ ಮಾಡ್ತೀರಾ? ಮಾಮೂಲಿ ದೀಪ ಹಚ್ಚಿದಂಗೆ ಹಚ್ಚುತ್ತೀವಿ, ಪ್ರತಿನಿತ್ಯ ಪೂಜೆ ಹೇಗೆ ಮಾಡ್ತೀವೋ ಮಾಡಿ. ಹಾಗಲ್ಲ, ಮನೆ ದೇವರ ವಾರವನ್ನು ಮಾಡೋದಕ್ಕೆ ಅಂತ ಅಂತಲೇ ಒಂದು ಪದ್ಧತಿ ಇದೆ. ಆ ರೀತಿ ನಾವು ಮನೆ ದೇವರ ವಾರವನ್ನು ಮಾಡಿದಾಗಲೇ ಅದು ಪರಿಪೂರ್ಣ ಅಂಥೇಳಿ ಅನ್ನಿಸ್ಕೊಳ್ಳೋದು. ಆವಾಗಲೇ ಮನೆ ಮಕ್ಕಳಾದಿಯಾಗಿಂದ ಹಿಡಿದು ಎಲ್ಲರೂ ಸಹ ನಗ್ನಗ್ತಾ ನೆಮ್ಮದಿಯಾಗಿ ಮನೆಯಲ್ಲಿ ಇದ್ದು ಎಲ್ಲವೂ ಸಹ ಅಭಿವೃದ್ಧಿಯತ್ತ ಆಗ್ತಾ ಹೋಗುತ್ತೆ. ನೋಡಿ, ಒಂದು ಒಂದು ಕುಟುಂಬ ಅಂತ ಹೇಳಿ ಬಂದಾಗ ನಮಗೆ ಒಂದು ಗಂಡು ಮನೆ ದೇವರಿರುತ್ತೆ, ಒಂದು ಹೆಣ್ಣು ಮನೆ ದೇವರಿರುತ್ತೆ, ಮತ್ತು ಆ ಊರನ್ನು ಅಂದರೆ ಆ ಗಡಿ ಕಾಯ್ತಾ ಇರುವಂತಹ ಒಂದು ದೇವರು, ಇಷ್ಟೂ ಸಹ ಇರುತ್ತೆ. ಈ ಮೂರನ್ನೂ ಸಹ ಒಂದು ಕುಟುಂಬ ಸರಿಯಾದಂತಹ ರೀತಿಯಲ್ಲಿ ಪೂಜೆ ಪುನಸ್ಕಾರ, ಅವುಗಳಿಗೆ ಏನು ಸಲ್ಲಿಸಬೇಕೋ ಹೋಗಿ ಬರಬೇಕೋ ಎಲ್ಲವನ್ನೂ ಮಾಡಿದ್ರೇ ನಮಗೆ ಒಳಿತಾಗುವಂತಹದ್ದು. ಮನೆ ದೇವರ ವಿಚಾರ ಅಂತ ಹೇಳಿ ಬಂದಾಗ ಗಂಡು ಮನೆ ದೇವರ ವಾರ ಯಾವತ್ತು ಬರುತ್ತೆ, ಹೆಣ್ಣು ಮನೆ ದೇವರ ವಾರ ಯಾವತ್ತು ಬರುತ್ತೆ, ಅದನ್ನು ಸರಿಯಾಗಿ ನೋಡಿಕೊಂಡು ಸರಿಯಾದಂತಹ ರೀತಿಯಲ್ಲಿ ವಾರವನ್ನು ಮಾಡ್ತಾ ಹೋಗಬೇಕು. ಮೊದಲು ನಿಮ್ಮ ಹಿರಿಯರು ಯಾವ ವಾರ ಮಾಡ್ತಾ ಇದ್ರೋ ಅದೇ ವಾರಗಳಂದೇ ದಯಮಾಡಿ ನೀವು ಮುಂದುವರಿಸ್ಕೊಂಡು ಹೋಗಿ. ನಮಗೆ ಬೇಕಾದಂತಹ ರೀತಿಯಲ್ಲಿ ಮನೆ ದೇವರ ವಾರಗಳನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. ಆ ರೀತಿ ಮಾಡಿದ್ರೆ ತಪ್ಪಾಗುತ್ತೆ, ದೋಷಗಳು ಸುತ್ತಕೊಳ್ಳುತ್ತೆ. ಇನ್ನು ಯಾವ ರೀತಿ ನಾವು ವಾರ ಮಾಡೋದು ಅಂತ ಹೇಳಿ ನೋಡಿದಾಗ, ನಾನು ಉದಾಹರಣೆಗೆ ಹೇಳೋದಾದರೆ, ಸಾಮಾನ್ಯವಾಗಿ ಹೆಣ್ಣು ದೇವರಗಳ ವಾರ ಶುಕ್ರವಾರ ಬರುವಂತಹದ್ದು. ಯಾವುದೇ ಹೆಣ್ಣು ದೇವರಾಗಲಿ ಶುಕ್ರವಾರ ನಮಗೆ ವಾರ ಅಂತ ಹೇಳಿ ಬರುತ್ತೆ. ನಾವು ಹಿಂದಿನ ದಿನ ಸ್ವಲ್ಪ ದೇವರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೊಬೋದು. ಅಂದರೆ ಗುರುವಾರ ಸಾಯಂಕಾಲ ತೀರಾ ತಡ ಮಾಡಿ ದೇವರ ಸಾಮಾನುಗಳನ್ನೆಲ್ಲ ಉಜ್ಜೋದಕ್ಕೆ ಬರೋದಿಲ್ಲ. ಒಂದು ಏಳರಿಂದ ಏಳುವರೆ ಅಷ್ಟರಲ್ಲೆಲ್ಲ ದೇವ್ರ ಸಾಮಾನನ್ನು ತೊಳ್ಕೊಳ್ಳಿ. ಹಿಂದಿನ ದಿನ ಸ್ವಲ್ಪ ಜೇಡ ಎಲ್ಲ ಏನು ಕಟ್ಟಿರುತ್ತೆ ಅದನ್ನು ಒಂದು ಬಟ್ಟೆಯಿಂದ ಕೊಡು ಕೊಡಿ ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡ್ಕೋಬೋದು.
ಸ್ವಚ್ಛ ಮಾಡಿಕೊಂಡು ಫೋಟೋಗಳನ್ನ ಒರೆಸಿ ಬಿಟ್ಕೊಳ್ಳಿ. ಇಲ್ಲ ತೊಂದರೆ ಇಲ್ಲ ಅಂತಂದರೆ ಬೆಳಗ್ಗೆ ಒರೆಸ್ಕೊಂಡ್ರು ನಡೆಯುತ್ತೆ. ಆದರೆ ಅರಿಶಿನ ಕುಂಕುಮ ಹಿಂದಿನ ದಿನ ಹಚ್ಚೋದು ಬೇಡ, ವಾರದ ದಿನ ಹಚ್ಕೊಳ್ಳಿ. ದೇವರ ಮನೆಯೆಲ್ಲ ಶುದ್ಧ ಮಾಡಿಕೊಂಡು ದೇವರ ಸಾಮಾನನ್ನೆಲ್ಲ ತೊಳೆದಿಟ್ಕೊಳ್ಳಿ. ಯಾವ ಕಾರಣಕ್ಕೂ ಎಣ್ಣೆ ಬತ್ತಿನೆಲ್ಲ ಹಿಂದಿನ ದಿನವೇ ಹಾಕಿ ಬಿಡಬೇಡಿ. ಇನ್ನು ನೀವು ಮಾರನೇ ದಿನ ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ನೀವು ಸಹ ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಬಂದು ಫೋಟೋಗಳನ್ನೆಲ್ಲ ಒರೆಸ್ಕೋಬೇಕು. ಒರೆಸ್ಕೊಂಡು ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ಕೊಳ್ಳಿ. ಕಳಸ ಹೂಡುವಂತಹ ಪದ್ಧತಿ ಇದ್ದರೆ ಸರಿಯಾದಂತಹ ರೀತಿಯಲ್ಲಿ ಕಳಸವನ್ನು ಹೂಡಿ. ಆ ಕಳಸದ ಅಕ್ಕಪಕ್ಕ ಎರಡು ದೀಪಗಳನ್ನ ಇಡಿ. ಬರೀ ನೆಲದ ಮೇಲೆ ದೀಪವನ್ನು ಇಡಬಾರ್ದು, ಕೆಳಗಡೆ ಒಂದು ತಟ್ಟೆನ ಇಟ್ಕೊಳ್ಳಿ. ಕಳಸಕ್ಕೆ ಅರಿಶಿನ, ಕುಂಕುಮ, ಮಾಂಗಲ್ಯ ಎಲ್ಲವನ್ನು ಹಾಕಿ, ಅರಿಶಿನ, ಕುಂಕುಮ, ಅಕ್ಷತೆ, ಅದಕ್ಕೆ ಅಂಗದಾರ ಕಟ್ಟಬೇಕು. ನಾನು ಕಳಸ ಇಡೋವಂಥದ್ದು ಸಹ ಹಿಂದಿನ ವಿಡಿಯೋನಲ್ಲಿ ಎಲ್ಲ ಹೇಳ್ಕೊಟ್ಟಿದ್ದೆ. ಆ ರೀತಿ ಸರಿಯಾದಂತಹ ರೀತಿಯಲ್ಲಿ ಕಳಸವನ್ನು ಹೂಡಿ ಅದಕ್ಕೆ ಹೂಗಳನ್ನು ಹಾಕಿ ಅಲಂಕಾರ ಮಾಡ್ಕೊಳ್ಳಿ. ಆದಷ್ಟು ಕಳಸವನ್ನು ಹೂಡುವಾಗ ನಿಮ್ಮ ಮನೆಯ ದೇವರು ಯಾವುದಿರುತ್ತಲ್ಲ, ಹೆಣ್ಣು ಮನೆ ದೇವರು, ಅದನ್ನು ನೆನೆಸ್ಕೊಂಡು ನೀವು ಕಳಸವನ್ನು ಹೂಡಬೇಕು. ಕಳಸದ ಅಕ್ಕಪಕ್ಕ ಎರಡು ದೀಪಗಳನ್ನು ಇಟ್ಕೊಳ್ಳಿ. ಇನ್ನೇನು ಎಲ್ಲ ಸಿದ್ಧತೆ ಆದಮೇಲೆ ಹೂಗಳನ್ನೆಲ್ಲ ಹಾಕಿದ್ಮೇಲೆ ದೀಪಗಳನ್ನು ಅಂಟಿಸ್ಕೊಂಡು ಊದ್ಬತ್ತಿಯನ್ನು ಬೆಳಗಿ. ಊದ್ಗಡ್ಡಿಯನ್ನು ಬೆಳಗಿದ್ದಾದಮೇಲೆ ನೀವು ಆ ದೇವಿ ಎದುರುಗಡೆ ಎಲೆ, ಅಡಿಕೆ, ಬಾಳೆಹಣ್ಣು, ಕಾಯನ್ನು ಇಡಬೇಕು. ನಿಮ್ಗೆ ಅನುಕೂಲ ಇದ್ದರೆ ಏನಾದರೂ ಒಂದು ಸ್ವಲ್ಪ ನೈವೇದ್ಯ ಇಟ್ಟರು, ಅಂದರೆ ಸಿಹಿ ಅವಲಕ್ಕಿ ಆ ಥರದ್ದೇನಾದರೂ ಇಟ್ಟರು ಇನ್ನೂ ಒಳ್ಳೆಯದು. ಆಗೋದಿಲ್ಲ ಅಂದರೆ ಕನಿಷ್ಠ ಪಕ್ಷ ಬಾಳೆಹಣ್ಣಾದರೂ ಇಟ್ಬಿಟ್ಟು ನೈವೇದ್ಯವನ್ನು ತೋರಿಸಿ ಕಾಯಿಯನ್ನು ಒಡೀರಿ. ಒಡೆದಾದಮೇಲೆ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದು ಹೆಣ್ಣು ಮನೆ ದೇವರ ವಾರದ ದಿನ ಮಾಡುವಂಥದ್ದು. ಇನ್ನು ಅದೇ ವಾರ ನಿಮ್ಮ ಗಂಡು ಮನೆ ದೇವರ ವಾರನೂ ಸಹ ಬರುತ್ತೆ. ಇದು ಅದು ಶನಿವಾರ ಬರ್ಬೋದು, ಇಲ್ಲ ಸೋಮವಾರ ಬರ್ಬೋದು, ಮಂಗಳವಾರ ಬರ್ಬೋದು. ಅದು ನಿಮ್ಮ ನಿಮ್ಮ ಕುಟುಂಬ ನಡೆಸ್ಕೊಂಡು ಬಂದಿರುವಂತಹ ರೀತಿಯನ್ನು ನೋಡ್ಕೊಳ್ಳಿ. ಇನ್ನು ಗಂಡು ಮನೆ ದೇವರ ವಾರ ಯಾವ ರೀತಿ ಮಾಡಬೇಕು? ಅವತ್ತಿನ ದಿನ ಫೋಟೋಗಳನ್ನೇನು ಒರೆಸ್ಲಿಕ್ಕೆ ಹೋಗಬೇಡಿ. ನಿಮ್ಮ ಗಂಡು ಮನೆ ದೇವರಿಗೆ ನೀವು ಶುಕ್ರವಾರನೇ ಫೋಟೋ ಎಲ್ಲ ಒರೆಸಿರ್ತೀರಲ್ವ, ಅಷ್ಟೇ ಸಾಕು. ಅವತ್ತು ಏನು ಕುಂಕುಮದ ಬೊಟ್ಟು ಶುಕ್ರವಾರ ಇಟ್ಟಿರ್ತೀರ, ಅದರ ಮೇಲೇ ಸ್ವಲ್ಪ ಮತ್ತೆ ಒಂಚೂರು ಕುಂಕುಮ ಅರಿಶಿನ ಇಟ್ಟು ಗೆಜ್ಜೆ ವಸ್ತ್ರವನ್ನು ತೆಗೀರಿ. ಒಂದು ನಾಲ್ಕೈದು ದಿನ ಆಗಿದ್ರೆ, ಮಾರನೇ ದಿನನೇ ಮಾಡೋ ಹಾಗಿದ್ರೆ ಏನು ಬೇಡ. ಮತ್ತೆ ಒಂದು ಹೊಸ್ದಾಗಿ ಗೆಜ್ಜೆ ವಸ್ತ್ರ ಏರಿಸ್ಕೊಂಡು ಹೂಗಳನ್ನು ಹಾಕಿ ಸ್ವಲ್ಪ ವಾರದ ದಿನ ನಿಮ್ಗೆ ಅನುಕೂಲ ಇದ್ದರೆ ಒಂದು ಚೂರು ಹೂಗಳನ್ನು ಒಂದು ಹೆಡೆ ಹೂ ಹಾಕಿ ನಿಮ್ಮ ಮನೆ ದೇವರಿಗೆ, ಬಹಳ ಒಳ್ಳೆಯದದು. ಇದಾದ ಮೇಲೆ ಒಂದು ಮಣ್ಣಿನ ದೀಪವನ್ನು ಆ ನಿಮ್ಮ ಮನೆ ದೇವರ ಫೋಟೋ ಇರುತ್ತಲ್ವ, ಅದ್ರ ಎದುರುಗಡೆ ಇಡಿ. ಇಟ್ಬಿಟ್ಟು ಅದನ್ನು ತುಪ್ಪದಲ್ಲೇನೆ ಹಚ್ಚಿ. ನಿಮ್ಮ ಮನೆಯ ದೇವರ ವಾರದ ದಿನ ಆ ಫೋಟೋ ಎದುರುಗಡೆ ನೀವು ಏನು ಮಣ್ಣಿನ ದೀಪದಲ್ಲಿ ತುಪ್ಪ ಹಾಕಿ ಹಚ್ತಿರಲ್ವ, ಅದರಿಂದನೇ ನಮ್ಮ ಮನೆಯ ಎಷ್ಟೋ ಕಷ್ಟಗಳು ಕಳೆದು ಒಳ್ಳೆಯದಾಗೋದಕ್ಕೆ ದಾರಿ ಬಿಡುತ್ತೆ. ಇಲ್ಲ ಶಕ್ತಿ ಇಲ್ವಾ, ಎಣ್ಣೆ ದೀಪವನ್ನೇ ಹಚ್ಚಿ. ಅವತ್ತು ನೀವೇನು ಮಾಡಬೇಕು ಅಂತಂದರೆ ಬಾಳೆಹಣ್ಣು ಕಾಯಿಯನ್ನು ಇಟ್ಬಿಟ್ಟು ನೈವೇದ್ಯವನ್ನು ತೋರಿಸ್ಬೇಕು. ಅವತ್ತು ಒಂದು ಕಾಯಿಯನ್ನು ಒಡಿಬೇಕು. ನೋಡಿ, ವಾರ ಅಂತ ಹೇಳಿ ಪರಿಪೂರ್ಣ ಆಗುವಂಥದ್ದು ಒಂದು ಕಾಯಿ ಒಡೆದಾಗ್ಲೇ. ಕಾಯಿ ಒಡೆದಲೇ ವಾರ ಪರಿಪೂರ್ಣ ಆಗೋದಿಲ್ಲ. ವಾರಕ್ಕೆ ಎರಡು ತೆಂಗಿನಕಾಯಿ ಮನೆಯಲ್ಲಿ ಒಡಿಬೇಕು. ಅದು ಸಹ ಒಂದು ರೀತಿ ಶಾಂತಿ ಆದಾಗೆ ಕಾಯಿ ಹೊಡೆಯುವಂಥದ್ದು. ನೈವೇದ್ಯವನ್ನು ತೋರಿಸೋದಕ್ಕಿಂತ ಮುಂಚೆ ಈಗ ಊದ್ಗಡ್ಡಿ ಬೆಳಗಿರ್ತೀರ, ಬೆಳಗಿದ್ದಾದಮೇಲೆ ಅವತ್ತಿನ ದಿನ ನಿಮ್ಮ ಮನೆಯ ದೇವರ ಏನು ಮನೆ ದೇವರಿರುತ್ತೆ ಆ ದೇವರದು ಅಷ್ಟೋತ್ರ ಬರೋ ಹಾಗಿದ್ದರೆ ಹೇಳ್ಕೊಳ್ಳಿ. ಶುಕ್ರವಾರ ಯಾವ ಹೆಣ್ಣು ದೇವರಿರುತ್ತೆ ಅದರದ್ದು, ನಿಮ್ಮ ಗಂಡು ಮನೆ ದೇವರು ಯಾವುದಿರುತ್ತೆ ಅದರದ್ದು ಅಷ್ಟೋತ್ರ ಹೇಳಿಕೊಂಡು ಕಾಯನ್ನು ಒಡೆದು ನೈವೇದ್ಯ ತೋರಿಸಿ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದು ಸರಿಯಾಗಿ ವಾರ ಮಾಡುವಂತಹ ಕ್ರಮ. ಆಮೇಲೆ ದಯಮಾಡಿ ಹೆಣ್ಮಕ್ಳು ತಿಂದು ಉಂಡು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ದೀಪ ಹಚ್ಚಬೇಡಿ. ಮಟ್ ಮಟ್ ಮಧ್ಯಾಹ್ನ ದೀಪ ಹಚ್ಚಬೇಡಿ, ಸಲ್ಲಲ್ಲ. ಏನೇ ವಾರ ಅಂದ್ರೂ ಆವತ್ತಿನ ದಿನ ಸ್ವಲ್ಪ ಬೇಗ ಎದ್ದೇಳಿ. ಮನೆಗೆ ಒಳ್ಳೇದಾಗಬೇಕು ಅಂತಂದರೆ ನಾವು ನಿದ್ದೆ ಕೆಡಬೇಕು, ತೊಂದರೆ ಇಲ್ಲ. ಆದಷ್ಟು ಒಂದು ಎಂಟು ಗಂಟೆ ಒಳಗಡೆ ಪೂಜೆ ಮಾಡೋದನ್ನೇ ಲಕ್ಷಣ ಮನೆಯಲ್ಲಿ. ಎಲ್ಲ ಕೆಲಸ ಮುಗಿಸ್ತೀನಿ, ಮಕ್ಕಳು ಹೋಗಬೇಕು, ಯಜಮಾನ್ರು ಹೋಗಬೇಕು, ಎಲ್ಲರ ಮನೇಲೂ ಅದೆಲ್ಲ ಇದ್ದಿದ್ದೇನೆ. ಸ್ವಲ್ಪ ಬೇಗ ಎದ್ದೇಳಬೇಕು, ಒಂದು ನಾಲ್ಕು ಗಂಟೆ ಒಂದು ಮೂರು ಮುಕ್ಕಾಲ್ಗೆದ್ದರೆ ಎಲ್ಲ ಆಗೇ ಹೋಗುತ್ತೆ. ನೀವು ಈ ರೀತಿ ವಾರ ಮಾಡ್ತಾ ಹೋಗಿ ಎಷ್ಟೋ ಸಮಸ್ಯೆಗಳು ಕಳೀತಾ ಹೋಗುತ್ತೆ ತಲೆ ಮೇಲಿಂದ, ಎಲ್ಲದರಲ್ಲೂ ಒಳ್ಳೆಯದಾಗ್ತಾ ಹೋಗುತ್ತೆ. ಮನೆಯಲ್ಲಿ ಏನೇನೆಲ್ಲ ನಿಮ್ಗೆ ಅಡ್ಡಿ ಆತಂಕ ಅನಿಸುತ್ತೋ ಎಲ್ಲ ತಲೆ ಮೇಲಿಂದ ಕಳೀತಾ ಹೋಗುತ್ತೆ. ಅದರ ಜೊತೆಗೆ ನೀವಿನ್ನೂ ಏನು ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ಮೂರು ತಿಂಗಳಿಗೊಮ್ಮೆ ಆದರೂ ಸಹ ನಿಮ್ಮ ಮನೆಯ ದೇವರ ದರ್ಶನವನ್ನು ಮಾಡಿಕೊಂಡು ಆ ದೇವಸ್ಥಾನದ ಹುಂಡಿಗೆ ಹೋದಾಗ ಒಂದು ಹನ್ನೊಂದು ರೂಪಾಯಿ ಹನ್ನೊಂದು ರೂಪಾಯಿ ದುಡ್ಡನ್ನು ಆ ಹುಂಡಿಗೆ ಹಾಕಿಬಿಟ್ಟು ಆ ದೇವಸ್ಥಾನದ ಮೇಯ್ನ್ ಡೋರ್ ಇರುತ್ತಲ್ವ, ಅದ್ರ ಎದುರುಗಡೆ ಕರ್ಪೂರ ಹಚ್ಬಿಟ್ಟು ಬನ್ನಿ. ಒಳಗಡೆ ಕಡ್ಡಿ ಕರ್ಪೂರ ಪೂಜೆ ಕೊಡೋದು ಬೇರೆ. ನೀವು ಒಂದು ಐದು ರೂಪಾಯಿ ಕರ್ಪೂರವನ್ನು ಆ ಮುಖ್ಯ ದ್ವಾರದ ಎದುರುಗಡೆ ಹಚ್ಬಿಟ್ಟು ಬನ್ನಿ. ಹೋದಾಗ ಆಯಾ ಮನೆ ದೇವರ ಜಾತ್ರೆಗಳೇನು ಬರುತ್ತಲ್ವ, ಅವತ್ತಿನ ದಿವಸ ಮನೆಯಲ್ಲಿ ಅನ್ನ ನೈವೇದ್ಯ ಅಂದರೆ ಅನ್ನ, ಸಿಹಿ ಅಡುಗೆಗಳನ್ನು ಮಾಡಿ ಮನೆಯ ದೇವರಿಗೆ ಎಡೆ ಹಾಕಬೇಕು. ಎಡೆ ಹಾಕಿ ಅಟ್ಲೀಸ್ಟ್ ಒಂದು ಐದು ಜನಕ್ಕಾದರೂ ನಿಮ್ಮ ಮನೆಯಲ್ಲಿ ಊಟ ಹಾಕಬೇಕು. ಇದೆಲ್ಲ ನಡೆಸೋದನ್ನೇ ಮನೆ ದೇವರು ಅಂತ ಹೇಳಿ ಅನ್ನುವಂತಹದ್ದು ನಿಮ್ಮ ಮನೆ ಏಳಿಗೆ ಆಗೋದಕ್ಕೆ ದಾರಿ ಆಗುವಂತಹದ್ದು. ಇವುಗಳನ್ನ ಮಾಡ್ತಾ ಹೋಗಿ, ಒಳ್ಳೆಯದಾಗ್ತಾ ಹೋಗುತ್ತೆ ನಿಮಗೂ ಸಹ. ನಮಸ್ಕಾರ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನನ್ನ ಮಾತು ಮುಗಿಸ್ತೀನಿ.